ತಂದೆಯನ್ನು ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ಎಲ್ಲರೂ ಚೆನ್ನಾಗಿರಲು ಬಯಸುತ್ತಾರೆ, ಆದರೆ ಎಲ್ಲರಿಗೂ ಅದೃಷ್ಟ ಅವನು ಅವಕಾಶ. ಮಾಯೆ ಒಂದು ವಿಚಿತ್ರ ವಿಷಯ, ಹತ್ತಿರದಲ್ಲಿದ್ದರೆ ಕಡಿಮೆ ಮತ್ತು ಅದು ದೂರದಲ್ಲಿದ್ದರೆ ಅದು ಹೆಚ್ಚಾಗುತ್ತದೆ. ಪ್ರೀತಿಪಾತ್ರರಿಗೆ ನೀವು ನೀಡುವ ಪ್ರೀತಿ ಟೈ ಅತ್ಯಂತ ಮೌಲ್ಯಯುತವಾಗಿದೆ. ಸಂಬಂಧ ಎಂದರೆ ಕೋಪ ಬಿಡುತ್ತಿಲ್ಲ, ಕೋಪ ಮುರಿದು ಮತ್ತೆ ಒಂಟಿಯಾಗಿ ನಡೆಯುತ್ತಾಳೆ. ನಾನು ಅಂತಹ ವ್ಯಕ್ತಿ, ನಾನು ಜನರನ್ನು ಪ್ರೀತಿಸುತ್ತೇನೆ, ನಾನು ಅದನ್ನು ಎಂದಿಗೂ ಪಡೆಯುವುದಿಲ್ಲ, ನಾನು ಅವನನ್ನು ಮಾತ್ರ ಪ್ರೀತಿಸುತ್ತೇನೆ. ಪ್ರೀತಿಯ ಆರಂಭದಲ್ಲಿ ಜನರು ಜೀವನ ನೀಡಬಹುದು, ಆದರೆ ಪ್ರೀತಿ ಸುಟ್ಟುಹೋದಾಗ ಸಮಯ ಕೊಡಲು ಸಾಧ್ಯವಿಲ್ಲ. ಸ್ವಲ್ಪ ನಿರ್ಲಕ್ಷ್ಯ ಮತ್ತು ಸ್ವಲ್ಪ ಕೆಟ್ಟ ನಡವಳಿಕೆ, ಸ್ವಲ್ಪ ಉತ್ತಮ ಬಳಕೆ ಸಂಬಂಧವನ್ನು ಮುರಿಯಲು ಸಾಕು. ಕೆಲವೊಮ್ಮೆ ತೋರುತ್ತದೆ ನಾನು ನಿಮ್ಮೊಂದಿಗೆ, ನಾನು ನನ್ನ ಹೃದಯವನ್ನು ಬದಲಾಯಿಸುತ್ತೇನೆ.